ಒಂದು ನೂರ ಎಂಟು ದೇವಸ್ಥಾನಗಳು, ನೂರ ಎಂಟು ಕಲ್ಯಾಣಿಗಳು, ಹತ್ತಾರು ಶಾಸನಗಳು, ವೀರಗಲ್ಲು ಮಾಸ್ತಿಗಲ್ಲು ಇರುವ ಪುಣ್ಯಸ್ಥಳವೆಂದರೆ ಹೆಬ್ಬೂರು.
ಈ ಗ್ರಾಮದಲ್ಲಿ ಹಬ್ಬ ಹರಿದಿನಗಳು, ನಡೆನುಡಿ, ಕಲೆ ಸಂಸ್ಕೃತಿ, ಉಡಿಗೆ ತೊಡುಗೆ, ಆಚಾರ ವಿಚಾರಗಳು ತಲೆಮಾರಿನಿಂದ ತಲೆಮಾರಿಗೆ ನಡೆದುಕೊಂಡು ಬಂದಿರುತ್ತವೆ.
ಘನಪುರಿ ಸಾಮ್ರಾಜ್ಯವನ್ನ ಗಂಗರಸರ ಕಾಲದಿಂದಲೂ ರಾಜ ಮಹಾರಾಜರು, ಸಾಮಂತರಾಜರು, ಪಾಳೆ ಪಟ್ಟೆಗಾರರು ಆಡಳಿತವನ್ನ ನಡೆಸಿಕೊಂಡು ಬರ್ತಿದ್ರು.
ಘನಪುರಿ ರಾಜ್ಯವನ್ನ ಪಾಳೆಗಾರರು ರಾಜ್ಯಭಾರ ಮಾಡುತ್ತಿರುವಾಗೆ ನ್ಯಾಯನೀತಿ ಧರ್ಮದಲ್ಲಿದ್ದರು. ಈ ಗ್ರಾಮವು ಸಿರಿ ಸಂಪತ್ತಿನಿಂದ ಕೂಡಿತ್ತು.
ಇವರು ಧೈರ್ಯಶಾಲಿ, ಪರಾಕ್ರಮಿ, ಬಲಶಾಲಿಗಳಾಗಿ ವೀರರಾಗಿದ್ದ ಪಾಳೆಗಾರನು ರಾಜ್ಯಭಾರ ಮಾಡುತ್ತಿದ್ದರು.
ಯಾವುದೇ ಕೊರತೆಯಿಲ್ಲದೆ ಅಧಿಕಾರವನ್ನು ನಡೆಸುತ್ತಿದ್ದರು. ಮಕ್ಕಳಿಲ್ಲವೆಂದು ಮನಸ್ಸಿನಲ್ಲಿ ಕೊರಗುತ್ತಿದ್ದರು.
ಈ ಪಾಳೆಗಾರನು ಹಗಲು ರಾತ್ರಿ ಯೋಚನೆ ಮಾಡಿಕೊಂಡು, ನನಗೆ ರಾಜ್ಯವೂ ಬೇಡ, ಕೋಶವೂ ಬೇಡ, ಏಕಾಂತದಲ್ಲಿರಬೇಕೆಂದು ಹೇಳಿದನು.
ಅವನು ರಾತ್ರಿ ಒಬ್ಬಂಟಿಯಾಗಿ ಕಾಡಿಗೆ ಹೋಗುತ್ತಿದ್ದಾಗ ಋಷಿಗಳು ಎದುರಾಗಿ, ಮಹಾರಾಜ, ಈ ಗ್ರಾಮವನ್ನ ಬಿಟ್ಟು ಹೋಗಬೇಡಿ ಎಂದು ಹೇಳಿದರು. ಜನರೆಲ್ಲರೂ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರುವಂತೆ ನಿಮ್ಮ ಸಂತಾನದ ಬಯಕೆಯು ಈಡೇರುತ್ತದೆ ಎಂದು ಆಶೀರ್ವದಿಸಿದರು.